ಸದನದಲ್ಲಿ ಎದೆ ಎತ್ತಿ ಮಾತನಾಡಿ, ಅಭಿವೃದ್ಧಿ ದಾಖಲೆ ಅಂಕಿಅಂಶಗಳನ್ನ ಮನೆ ಮನೆಗೆ ತಲುಪಿಸಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿಎಂ ಸೂಚನೆ. ಸರ್ಕಾರದ ವಿರುದ್ಧ ಸಮರ ಸಾರಲು ರೆಬೆಲ್ಸ್ ಸಜ್ಜು. ರಾಜ್ಯ ಬಿಜೆಪಿಯ ಬ್ಯಾನರ್ನಡಿ ಎರಡನೇ ಹಂತದ ಹೋರಾಟ. ರೈತರ ಮೇಲೆ ಅಭಿಮಾನ ಇದ್ದವರು ಬೆಂಬಲ ಕೊಡಿ ಎಂದು ಮನವಿ. ಕೊಪ್ಪಳದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣಕ್ಕೆ ಪ್ಲಾನ್. ಅರಸಿನಕೇರಿ ಕರಡಿಗುಡ್ಡ ಬಳಿ 12 ಎಕರೆ ಜಮೀನು ಗುರುತು. ಸಿಡಿದೆದ್ದ ಗ್ರಾಮಸ್ಥರು ಉಗ್ರ ಹೋರಾಟದ ಎಚ್ಚರಿಕೆ.